ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಓಂ ಶ್ರೀ ಗುರು ಬಸವ. ಓಂ ಶ್ರೀ ಗುರು ಬಸವ. ಓಂ ಶ್ರೀ ಗುರು ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಜ್ಞಾನದ ಮಹತ್ವವನ್ನು ಕುರಿತು ಸರ್ವಜ್ಞನ ಇನ್ನೊಂದು ವಚನ. ಎತ್ತ ಹೋದಡು ಮನವ ಹತ್ತಿಕೊಂಡೇ ಬಹುದು, ಮತ್ತೊಬ್ಬ ಸೆಳೆದುಕೊಳ್ಳಲರಿಯ ಜ್ಞಾನದ ಬಿತ್ತುಲೇಸೆಂದ ಸರ್ವಜ್ಞ. ನಿನ್ನೆ ಹೇಳ್ತಾ ಇದ್ದೆ, ಮಾನವ ಜನಾಂಗ ಬೇರೆ ಪ್ರಾಣಿಗಳಿಗಿಂತ ವಿಶಿಷ್ಟವಾಗಿ ವಿಭಿನ್ನವಾಗಿ ಬದುಕೋದಕ್ಕೆ ಕಾರಣ ಜ್ಞಾನ. ಆ ಜ್ಞಾನದ ಫಲವಾಗಿ ಹುಟ್ಟಿದ್ದೇ ವಿಜ್ಞಾನ. ಆ ಜ್ಞಾನದ ಫಲವಾಗಿ ಹುಟ್ಟಿದ್ದೇ ಆತ್ಮಜ್ಞಾನ. ಆತ್ಮಜ್ಞಾನ ಅನ್ನುವಂತಹದ್ದು ಮೊದಲು ಹುಟ್ಟಲಿಲ್ಲ, ಮೊದಲು ಅಕ್ಷರ ಜ್ಞಾನವೇ. ಅಕ್ಷರ ಜ್ಞಾನದ ಪರಿಣಾಮವಾಗಿ ಮನುಷ್ಯನಲ್ಲಿ ಹುಡುಕಾಡುವ ಸಾಮರ್ಥ್ಯ ಹೆಚ್ಚಾಯಿತು ಮತ್ತು ಕುತೂಹಲ ಹೆಚ್ಚಾಯಿತು. ಇದು ಇರೋದು ಸಾಕಾಗಲ್ಲ, ಮನುಷ್ಯನಲ್ಲಿ ಸ್ವಾಭಾವಿಕವಾಗಿ, ಮನುಷ್ಯನಲ್ಲಿ ಒಂದೇ ಅಲ್ಲ, ಎಲ್ಲ ಜೀವಿಗಳಲ್ಲೂ ಲೋಭ ಅನ್ನುವಂಥದ್ದು ಒಂದಿದೆ. ಲೋಭ ನೀವು ಗಮನಿಸಿ, ಸಿಕ್ಕಲ್ಲ ಅಂತ ಸುಮ್ಮನಿರ್ತಾವ ಅಷ್ಟೇ ಕೆಲವು ಪ್ರಾಣಿಗಳು, ಪಕ್ಷಿಗಳು. ಸಿಕ್ಕರೆ ಅವು ಕೂಡ ಜಾಸ್ತಿ ತಿಂದ್ಬಿಡ್ತವೆ ಕೆಲವು. ನಾನೊಂದು ಪಾರಿವಾಳವನ್ನ ನೋಡಿದ್ದೆ, ಗಮನಿಸಿದ್ದೆ, ಗದಗಲ್ಲಿದ್ದೆ. ಪಾರಿವಾಳ ಸಾಕಿದ್ವಿ ಅಲ್ಲಿ. ಒಂದು ಎಳೆ ಮರಿ, ಅದಕ್ಕೆ ನಾನೇ ಕಾಳ ಕೊಡ್ತಿದ್ದೆ, ಕಾಳ ತಿನ್ನಿಸ್ತಾ ಇದ್ದೆ. ಅವು ಅಗತ್ಯಕ್ಕಿಂತ ಜಾಸ್ತಿ ಸಿಕ್ಕರೆ ಇಲ್ಲಿ ಇಟ್ಕೊಂತವೆ. ಇಲ್ಲಿ ಕೊರಳಲ್ಲಿ ಒಂದ್ ಚೀಲದ ತರ ಇರುತ್ತೆ ಪಕ್ಷಿಗಳಿಗೆ, ಕೆಲವು ಪಕ್ಷಿಗಳಿಗೆ, ಎಲ್ಲವಕ್ಕೂ ಇರುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಪಾರಿವಾಳಕ್ಕಂತೂ ಇರುತ್ತೆ. ಅದು ನನಗೆ ಬಹಳ ಇಷ್ಟ, ಬಹಳ ತಿನ್ನಿಸ್ಬೇಕು ಅಂತ ನನ್ನ ಆಸೆ. ಚೆನ್ನಾಗಿ ಬೆಳೀತಿತ್ತು ಅದು. ಇನ್ನು ಇಲ್ಲಿ ಕಾಳಿರ್ತಿತ್ತು, ಕೊಟ್ರೆ ಕಾಳನ್ನ ತಗೊಂತಿತ್ತು, ನಿರಾಕರಿಸ್ತಿರ್ಲಿಲ್ಲ. ತಗೊಂಡು ಜಾಸ್ತಿ ಇಟ್ಕೊಂಡು ಇಟ್ಕೊಂಡು ಮುಂದೆ ಅದು ಪ್ರಾಯಶಃ ಅಜೀರ್ಣ ಆಯ್ತು ಅಂತ ಕಾಣಿಸುತ್ತೆ, ಸತ್ತೋಯ್ತು ಅದು ಮರಿ. ಅಂದ್ರೆ ಲೋಭ ಗುಣ ಅದು ಹುಟ್ಟುಗುಣ. ಇರುವೆ ತನಗೆ ಬೇಕಾದಕ್ಕಿಂತ ಎಷ್ಟೋ ಹೆಚ್ಚು ಪಟ್ಟು ಆಹಾರವನ್ನ ಸಂಗ್ರಹ ಮಾಡಿಡುತ್ತೆ. ಇದು ಮನುಷ್ಯನಿಗೆ ಇರುತ್ತೆ, ಮನುಷ್ಯನಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇನ್ನು ಬೇರೆ ಪ್ರಾಣಿಗಳಿಗಿಂತ. ಅದರಲ್ಲೂ ಈ ಹಣ ಕಂಡು ಹಿಡಿದ ಮೇಲೆ ಅಥವಾ ಬಂಗಾರ ಕಂಡು ಹಿಡಿದ ಮೇಲೆ ಸಂಗ್ರಹ ಪ್ರವೃತ್ತಿ ಇನ್ನೂ ಜಾಸ್ತಿ ಆಯ್ತು. ಇನ್ನೂ ಇಡೋಣ, ಇನ್ನೂ ಇಡೋಣ, ಇನ್ನೂ ಇಡೋಣ. ಇದು ಸೌಭಾಗ್ಯ ಏನಪ್ಪಾ ಅಂತಂದ್ರೆ, ಈ ಲೋಭದ ಸೌಭಾಗ್ಯ ಜ್ಞಾನದ ವಿಷಯದಲ್ಲೂ ಕೂಡ ಇದು ಜಾಸ್ತಿ ಆಯ್ತು. ಈಗ ನೋಡಿ, ಚಂದ್ರಗ್ರಹ ಉಪಗ್ರಹ ಚಂದ್ರಗ್ರಹಕ್ಕೆ ಕಳಿಸ್ದ, ಚಂದ್ರನ ಹತ್ರ ಕಳಿಸ್ದ, ಮಂಗಳನ ಹತ್ರ ಉಪಗ್ರಹ ಕಳಿಸ್ದ. ಈಗ ಅದು ಲ್ಯಾಂಗ್ರೇಜ್ ಪಾಯಿಂಟ್ ಅಂತ ಹೇಳಿ ಸೂರ್ಯನನ್ನು ಅಧ್ಯಯನ ಮಾಡಲಿಕ್ಕೆ 15 ಲಕ್ಷ ಕಿಲೋಮೀಟರ್ ದೂರಕ್ಕೆ ಕಳಿಸ್ದ. ಅಂದ್ರೆ ವಿಜ್ಞಾನ ಬೆಳೀತಾ ಇದೆ, ಬೆಳೀತಾ ಇದೆ. ಕಡೆಗೆ ಸೃಷ್ಟಿ ಮನುಷ್ಯನ ಈ ಲೋಭ ಗುಣವನ್ನೇ ಬಳಸಿಕೊಂಡು ಪ್ರಳಯ ಮಾಡಿಬಿಡತ್ತೆ. ವಿಜ್ಞಾನದ ವಿಷಯದಲ್ಲೂ ಅಷ್ಟೇ, ಬೇರೆ ಯಾವ ವಿಷಯದಲ್ಲೂ ಅಷ್ಟೇ.
ಧರ್ಮದ ವಿಷಯದಲ್ಲೂ ಅಷ್ಟೇ, ಒಬ್ಬ ಧರ್ಮಗುರು ಅವನು ತಾನು ಕಂಡುಕೊಂಡಂತಹ ಸತ್ಯವನ್ನ ಅನುಷ್ಠಾನಗೊಳಿಸ್ಬೇಕು ಅಂತ ಹೇಳಿ ಹಠಕ್ಕೆ ಬೀಳ್ತಾನೆ ಅಥವಾ ಲೋಭಿ ಆಗ್ತಾನೆ. ಆವಾಗ ಅದು ಪರಾಕಾಷ್ಠೆಯನ್ನು ಮುಟ್ಟುತ್ತೆ. ಕಡೆಗೆ ಅವನ ಪ್ರಳಯವೇ ಅಥವಾ ಅವನನ್ನೇ ಜಗತ್ತು ಬಲಿ ತಗೊಳ್ಳುತ್ತೆ. ಎಷ್ಟೋ ಜನರ ವಿಷಯದಲ್ಲಿ ನಾವು ಇದನ್ನು ನೋಡಿದ್ದೀವಿ. ಇದು ಒಳ್ಳೇದೇ, ಮನುಷ್ಯನಿಗೆ ಹೆಚ್ಚು ಒಳ್ಳೇದು ಮಾಡಿದೆ ಇದು ಜ್ಞಾನದ ಲೋಭ. ಜ್ಞಾನದ ಲೋಭ ಅಂದ್ರೆ ಇನ್ನೂ ಹೆಚ್ಚು ಜ್ಞಾನ ಗಳಿಸ್ಬೇಕು ಗಳಿಸ್ಬೇಕು, ಕುತೂಹಲ, ಹುಡುಕ್ಬೇಕು, ಅಲ್ಲೇನಿದೆ ಇಲ್ಲೇನಿದೆ, ಇದು ಸರಿ. ಆದ್ರೆ ಅದಕ್ಕಿಂತ ಮೊದಲು ಮನುಷ್ಯ ಜೀವನವನ್ನು ಮಾಡ್ಲಿಕ್ಕೋಸ್ಕರವಾಗಿ ಒಂದು ಮಾರ್ಗವನ್ನು ಹಿಡಿತಾನೆ, ಓದ್ತಾನೆ, ಒಂದಷ್ಟು ವಿದ್ಯೆ ಗಳಿಸ್ತಾನೆ, ಸರ್ಟಿಫಿಕೇಶನ್ ಆಗತ್ತೆ, ಅದರಿಂದ ಉದ್ಯೋಗ ಪಡಿತಾನೆ. ಇದು ಜ್ಞಾನದ ಪರಿಣಾಮವಾಗಿ ಸಿಗ್ತಕ್ಕಂಥದ್ದು ವಿದ್ಯೆ, ಲೌಕಿಕ ವಿದ್ಯೆ ಉದ್ಯೋಗವನ್ನು ತಂದುಕೊಡುತ್ತೆ. ಇದು ಬೇಕು, ಇದು ಬೇಡ ಅಂತ ಅಲ್ಲ. ಇದಿಲ್ಲದೆ ಹೋದ್ರೆ ಹೊಟ್ಟೆಪಾಡೆ ಸರಿಯಾಗಿ ನಡೆಯಲ್ಲ, ಅವನು ಪರಾವಲಂಬಿ ಆಗ್ಬೇಕಾಗತ್ತೆ, ಅಥವಾ ಇನ್ನೂ ಕೆಳಮಟ್ಟಕ್ಕೆ ಹೋದ್ರೆ ಭಿಕ್ಷುಕನಾಗ್ಬೇಕಾಗತ್ತೆ. ಆಧುನಿಕ ಜಗತ್ತು ಭಿಕ್ಷಾವೃತ್ತಿಯನ್ನ ಒಪ್ಕೊಂಡಿಲ್ಲ. ಭಿಕ್ಷಾವೃತ್ತಿಯನ್ನು ಯಾರೇ ಸಮರ್ಥಿಸಿದ್ರು ಕೂಡ ಆಧುನಿಕ ಜಗತ್ತು ಒಪ್ಕೊಂಡಿಲ್ಲ. ಅದನ್ನ ಸುಮಾರು 19ನೇ ಶತಮಾನದಲ್ಲೇನೆ ಲಹರಿ ಮಹಾಶಯ ಅಂತ ಹೇಳಿ ಒಬ್ಬರು ಹೇಳ್ತಾರೆ, ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ಸಾಧನೆಗೋಸ್ಕರವಾಗಿ ಇನ್ನು ಭಿಕ್ಷೆ ಮೇಲೆ ಅವಲಂಬಿತರಾಗಬೇಡಿ, ನೀವು ಒಂದು ಸಾಮಾನ್ಯ ಉದ್ಯೋಗ ಹುಡುಕೊಳ್ಳಿ, ನಿಮ್ಮ ಸಾಧನೆಗೆ ಅನುಕೂಲ ಆಗಿರ್ಬೇಕು, ನೀವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಬೇಡಿ. ದೇಶ ದರಿದ್ರವಾಗಿದೆ, ಬಡತನದಲ್ಲಿದೆ, ಇವಾಗ ನೀವು ಇನ್ನೊಬ್ಬರ ಮೇಲೆ ಅವಲಂಬನೆ ಆದ್ರೆ ನಿಮ್ಮ ಸಾಧನೆ ಚೆನ್ನಾಗಿ ಆಗಲ್ಲ. ಯಾಕೆ ಅವರೇ ಕಷ್ಟದಲ್ಲಿರ್ತಾರೆ, ನೀವು ಹೋಗಿ ಭಿಕ್ಷೆ ಬೇಡಿದ್ರೆ ಅವರು ಭಿಕ್ಷೆ ನೀಡಬಹುದು, ಆದರೆ ಅದು ನಿಮಗೆ ಶ್ರೇಯಸ್ಕರವಾಗಿರೋದಿಲ್ಲ. ಯಾವತ್ತೂ ಅಷ್ಟೇ, ಭಿಕ್ಷೆಯನ್ನ ಅಥವಾ ಹಣವನ್ನ ನಾವು ಸಾಧನೆಗೋಸ್ಕರ ಇರಲಿ ಅಥವಾ ಸಮಾಜದ ಏಳಿಗೆಗೋಸ್ಕರ ಇರಲಿ, ತಗೊಳ್ಳುವಾಗ ಅದನ್ನು ಒತ್ತಾಯದಿಂದ ತಗೋಬಾರ್ದು. ಅದು ಪ್ರೀತಿಪೂರ್ವಕವಾಗಿ ಬರಬೇಕು. ಅಥವಾ ಹೊಡೆದು ಬಡಿದು ಕಿತ್ಕೋಬಾರ್ದು, ಅದು ಕಮ್ಯುನಿಸ್ಟ್ ಆಗತ್ತೆ. ಅದರಿಂದ ಜಗತ್ತಿನಲ್ಲಿ ಶಾಂತಿ ನೆಲೆಸೋದಿಲ್ಲ. ಅದಕ್ಕೆ ಬಹಳ ಒಳ್ಳೆ ಮಾರ್ಗ ಏನಪ್ಪಾ ಅಂತಂದ್ರೆ, ಒಂದು ಯಾವುದಾದ್ರೂ ವಿಷಯದಲ್ಲಿ ಪರಿಣತಿಯನ್ನು ಸಾಧಿಸೋದು, ಜ್ಞಾನವನ್ನ ಪಡ್ಕೊಳ್ಳೋದು. ಈ ಗುಡ್ಡದಲ್ಲಿ ನಾವು ಅಂದ್ರೆ 20 ವರ್ಷಗಳ ಹಿಂದೆ 2004 ಏಪ್ರಿಲ್ನಲ್ಲಿ ನಾವು ಮನಗುಂಡಿಗೆ ಬಂದ್ವಿ, ಉಪವಾಸ ಪ್ರಾರಂಭ ಮಾಡಿದ್ವಿ. ಆವಾಗ ಈ ಗುಡ್ಡ ಆಯ್ತು ಅಥವಾ ಪಕ್ಕದ ತೋಟ ಆಯ್ತು, ಏನು ಅಭಿವೃದ್ಧಿ ಇರಲಿಲ್ಲ. ಈ ಗುಡ್ಡ ಅಂತೂ ಬೋಳ್ಗುಡ್ಡನೇ ಪೂರ. ಈಗ ನಾವು ಮಹಾಮನೆ ಮಾಡಿರೋದೇನಿದೆ ಬೋಳ್ಗುಡ್ಡ. ಇವತ್ತಿದು ಇಷ್ಟು ಮಟ್ಟಿಗೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಆರೋಗ್ಯದ ವಿಷಯದಲ್ಲಿ, ಉಪವಾಸದ ವಿಷಯದಲ್ಲಿ ಸ್ವಾವಲಂಬನೆಯನ್ನು ಕಲ್ತ್ಕೊಂಡೆ ನಾನು, ಪ್ರಯೋಗ ಮಾಡಿಕೊಂಡೆ, ನನ್ನ ಮೇಲೆ ನಾನು ಪ್ರಯೋಗ ಮಾಡಿಕೊಂಡು, ಬೇರೆಯವ್ರ ಮೇಲೆ ಪ್ರಯೋಗ ಮಾಡಿ ಈ ತರನು ಮಾಡಬಹುದು. ಯಾಕಂದ್ರೆ ಈ ತರ ಯಾವ ಪ್ರಕೃತಿ ಚಿಕಿತ್ಸಾಲಯದಲ್ಲೂ ಮಾಡಿಸಲ್ಲ ನಿಮ್ಗೆ ಈ ರೀತಿ ನಮ್ಮ ತರ. ಅಂದ್ರೆ ಅಲ್ಲೆಲ್ಲ ನಿಮಗೆ ಮಸಾಜು, ಮಡ್ ಪಟ್ಟಿ, ಏನೋ ಮಣ್ಣಿನ ಪಟ್ಟಿ, ಆ ಸ್ನಾನಗಳಲ್ಲೇ ನಿಮ್ಮ ಜೀವನ ಕಳೆದು ಬಿಡುತ್ತಲ್ಲಿ ಒಂದು 10 ದಿವಸ 15 ದಿವಸ ಇದ್ರೆ. ಅದನ್ನ ಬಂದು ಮನೇಲಿ ಮಾಡ್ಕೊಳಕ್ಕಾಗಲ್ಲ. ನೀವು ಇದನ್ನ ಮನೇಲಿ ಮಾಡ್ಕೋಬಹುದು, ನಾವು ಕಲ್ಸ್ತಕ್ಕಂಥದ್ದನ್ನ ಮನೇಲಿ ಮಾಡ್ಕೊಳ್ಬಹುದು. ನೀವು ಮಾಡ್ಕೊಂತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ. ಕಲಿಸೋದು ನನ್ನ ಕರ್ತವ್ಯ. ಬಹಳ ಜನರಿಗೆ, ತುಂಬಾ ಜನರಿಗೆ, ಸಾವಿರಾರು ಜನರಿಗೆ ಕಲ್ಸಿದೀವಿ. ಎಷ್ಟು ಜನ ಉಳಿಸ್ಕೊಂಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ನೀವು ಅಷ್ಟೇ ಉಳಿಸ್ಕೋಬಹುದು ಅಥವಾ ಬಿಡ್ಬೋದು, ನಿಮಗ್ ಬಿಟ್ಟಿದ್ದು. ಆದ್ರೆ ಒಂದು ವಿಷಯದಲ್ಲಿ ಪರಿಣಿತರಾದ್ರೆ ಅದರಿಂದ ತನಗೂ ಲಾಭ, ಜಗತ್ತಿಗೂ ಲಾಭ, ಕಡೆಗೆ ಆತ್ಮಲಾಭ ಕೂಡ ಉಂಟು. ಯಾವ ಮನುಷ್ಯ ಹಣವನ್ನ ಸ್ವಾವಲಂಬಿಯಾಗಿ ಗಳಿಸ್ತಾನೋ ಅವನಿಗೊಂದು ಕೆಚ್ಚು ಬರ್ತದೆ. ಯಾರು ವಿದ್ಯೆಯನ್ನ ಕೊಟ್ಟು ಹಣವನ್ನು ಪಡ್ಕೊಂತಾನೋ ಅವನಲ್ಲಿ ಒಂದು ಆತ್ಮ ಶಕ್ತಿ ಬರ್ತದೆ. ಆತ್ಮದ ಶಕ್ತಿ ಮತ್ತು ಧೈರ್ಯ, ಕೆಚ್ಚು ಇದ್ದಲ್ಲಿ ಮಾತ್ರ ಆಧ್ಯಾತ್ಮಿಕ ಸಾಧನೆ ಮುಂದುವರಿಯುತ್ತೆ, ಅದು ಚೆನ್ನಾಗಾಗತ್ತೆ. ಇಲ್ಲದೆ ಹೋದ್ರೆ ಚೆನ್ನಾಗಾಗಲ್ಲ.
ಮತ್ತು ಲೋಭದಿಂದ, ಅತಿ ಲೋಭದಿಂದ ಹಣವನ್ನ ವಾಮ ಮಾರ್ಗದಿಂದ ಗಳಿಸಿದ್ರು ಅದೇನು ಶ್ರೇಯಸ್ಕರ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಮೊದ್ಮೊದ್ಲಿಗೆ ಜ್ಞಾನ ಇಲ್ಲದೆ ಹಣ ಬಂತಂದ್ರೆ ಅದು ಮನುಷ್ಯನ ಪ್ರಗತಿಗೆ ಕಾರಣ ಆಗಲ್ಲ, ಅದರಿಂದ ಅಧೋಗತಿನೇ ಆಗತ್ತೆ. ಎಷ್ಟೋ ಮಠಗಳನ್ನು ನಾವು ನೋಡೋದು, ಅದಕ್ಕೆ ಹಣ ಬಂತು ಅಥವಾ ಆಸ್ತಿ ಬಂತು, ಆದ್ರೆ ಜ್ಞಾನ ಇರಲಾರದಕ್ಕೆ ಅವುಗಳ ಪ್ರಗತಿ ಆಗ್ಲಿಲ್ಲ. ಆದ್ರಿಂದ ಜ್ಞಾನದ ಬಿತ್ತು ಲೇಸೆಂದ ಸರ್ವಜ್ಞ. ಜ್ಞಾನದ ಬಿತ್ತು, ಬಿತ್ತು ಅಂದ್ರೆ ಬೀಜ, ಜ್ಞಾನದ ಮುತ್ತು, ಜ್ಞಾನದ ಬರೀ ಬಿತ್ತು ಅಲ್ಲ, ಅದು ಮುತ್ತು ಕೂಡ ಹೌದು. ಜ್ಞಾನದ ಮುತ್ತು, ಅದನ್ನ ನಾವು ಮಕ್ಕಳಿಗಾಗ್ಲಿ ಅಥವಾ ಸಾಧಕರಿಗಾಗ್ಲಿ ಮೊದಲು ಯಾವುದ್ರಲ್ಲಾದ್ರೂ ಒಂದು ಕೌಶಲ್ಯ, ಒಂದು ಪರಿಣತಿಯನ್ನ ಸಾಧಿಸೋ ಹಾಗೆ ನೋಡ್ಕೋಬೇಕು. ಅದು ಮಾತ್ರ ಅವನನ್ನ ಉದ್ಧರಿಸ್ತದೆ. ಅದಕ್ಕೆ ಸರ್ವಜ್ಞ ಇನ್ನೊಂದು ವಚನದಲ್ಲಿ ಹೇಳೋದು, ವಿದ್ಯೆಯೇ ತಾಯಿ ತಂದೆ ಬುದ್ಧಿ ಸೋದರ ಮಾವ, ಅಧ್ವಾನಕ್ಕಾದವನೇ ನಂಟ, ಸುಖದಿ ತಾನಿದ್ದುದೇ ರಾಜ್ಯ ಸರ್ವಜ್ಞ. ಅಂದ್ರೆ ವಿದ್ಯೆ ಎನ್ನುವಂತಹದ್ದು ಅದೇ ಜ್ಞಾನದ ಪ್ರತಿಫಲ, ಅಥವಾ ಜ್ಞಾನದ ಪ್ರತಿಫಲ ವಿದ್ಯೆ, ವಿದ್ಯೆಯ ಪ್ರತಿಫಲ ಜ್ಞಾನ. ಇವೆರಡೂ ಬೇರೆ ಬೇರೆ ಅಲ್ಲ. ನೀರು ಮಂಜುಗಡ್ಡೆ ಆವಿ ಇದ್ದ ಹಾಗೆ, ಆವಿ ನೀರು ಮಂಜುಗಡ್ಡೆ ಇದ್ದ ಹಾಗೆ ಜ್ಞಾನ ಮತ್ತು ವಿದ್ಯೆ ಒಂದೇನೆ ಅವು. ಅದನ್ನ ನಾವು ಗಳಿಸ್ಕೊಂಡಿದ್ದೆ ಆದ್ರೆ ಅದು ಎಲ್ಲಿ ಹೋದ್ರೂ ನಮ್ಮನ್ನು ಬೆನ್ನು ಹತ್ತಿ ಬರುತ್ತೆ. ಬೆನ್ನು ಹತ್ತಿ ಅಲ್ಲ, ಎತ್ತ ಹೋದಡು ಮನವ ಹತ್ತಿಕೊಂಡೇ ಬಹುದು. ಬೆನ್ನು ಹತ್ತಿ ಬರೋದು ಬೇರೆ, ಮನಸ್ಸಿನಲ್ಲೇ ಅಂತರಂಗದಲ್ಲಿಯೇ ಇದು ನೆಲೆಸಿರುತ್ತೆ. ಬೆನ್ನು ಹತ್ತವ್ರನ್ನ ಇನ್ನೊಬ್ರು ಬಿಡಿಸ್ಬೋದು ಬೇಕಾದ್ರೆ, ಫಾಲೋಯರ್ಸ್ನ ಯಾರಾದ್ರೂ ನಿಮ್ಮಿಂದ ದೂರ ಮಾಡ್ಬೋದು, ಅಥವಾ ನಿಮ್ಮ ಬಗ್ಗೆ ಸುಳ್ಳು ಹೇಳಿದ್ರೆ ಫಾಲೋಯರ್ಸ್ ನಿಮ್ಮಿಂದ ದೂರನೂ ಆಗ್ಬೋದು, ಅನುಯಾಯಿಗಳು ಬೆನ್ನು ಹತ್ತವ್ರು. ಆದ್ರೆ ಜ್ಞಾನ ಹಾಗಲ್ಲ. ಜ್ಞಾನ ಎಂದೂ ನಮ್ ಕೈ ಬಿಡಲ್ಲ. ಜ್ಞಾನವನ್ನು ಗಳಿಸ್ಕೊಂಡ್ರೆ ಎಂದೂ ನಮ್ ಕೈ ಬಿಡಲ್ಲ ಅದು. ಎತ್ತ ಹೋದಡೆ ಮನವು ಹತ್ತಿಕೊಂಡೇ ಬಹುದು, ಮತ್ತೊಬ್ಬ ಸೆಳೆದುಕೊಳ್ಳಲರಿಯ ಜ್ಞಾನದ ಬಿತ್ತುಲೇಸೆಂದ ಸರ್ವ. ಇನ್ನೊಬ್ರು ಕಿತ್ಕೊಳಕ್ ಬರಲ್ಲ, ಟ್ಯಾಕ್ಸ್ ಹಾಕಕ್ ಬರಲ್ಲ. ನಾನು ಧನ ಗಳಿಸಿದ್ರೆ ಸರ್ಕಾರ ಟ್ಯಾಕ್ಸ್ ಕೇಳುತ್ತೆ, ಭೂಮಿ ಗಳಿಸಿದ್ರೆ ಟ್ಯಾಕ್ಸ್ ಕೇಳಬಹುದು, ಮನೆ ಕಟ್ಟಿದ್ರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರೆ ಟ್ಯಾಕ್ಸ್ ಕೇಳ್ಬೋದು. ಆದ್ರೆ ಜ್ಞಾನಕ್ಕೆ ಟ್ಯಾಕ್ಸ್ ಕೇಳಕ್ಕಾಗಲ್ಲ. ಆದ್ರಿಂದ ಜ್ಞಾನದ ಬಿತ್ತು ಅಥವಾ ಜ್ಞಾನದ ಮುತ್ತು ಲೇಸು, ಅದೇ ಶ್ರೇಷ್ಠವಾದದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.